Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur.
ತಾಲೂಕಿನ ಗೋರ್ಕಲ್ ಗ್ರಾಮದಲ್ಲಿನ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಪ್ರತಿದಿನದಂತೆ ಶಾಲೆಗೆ ಹೋದಾಗ ಅವರಿಗೆ ಆಶ್ಚರ್ಯ ಕಾದಿತ್ತು. ಶಾಲೆಯ ತರಗತಿ ಕೋಣೆಗಳಿಗೆ ಶಾಲೆಯ ಉಪನ್ಯಾಸಕರು ಹಾಗೂ ಸಿಬ್ಬಂದಿಗಳ ಕೋಣೆ, ಕಾರ್ಯಾಲಯದ ಕೋಣೆಯ ಬಾಗಿಲು ಹತ್ತಿರ ಕೆಲ ದುಷ್ಕರ್ಮಿಗಳು ಮಾಟಮಂತ್ರ ಮಾಡಿಸಿದ ತೆಂಗಿನಕಾಯಿ ಹಾಗೂ ನಿಂಬೆ ಹಣ್ಣುಗಳಿಗೆ ಕುಂಕುಮ ಹಾಕಿ ಬಾಗಿಲು ಹಾಗೂ ಬೀಗಕ್ಕೆ ಪೂಜೆ ಮಾಡಿರುವ ಭಯಾನಕ ದೃಶ್ಯವನ್ನು ಕಂಡು ಶಾಲೆಯ ತರಗತಿ ಕೋಣೆಗೆ ಹೋಗುವುದಕ್ಕೆ ಶಿಕ್ಷಕರು ಹಾಗೂ ಮಕ್ಕಳು ಹೆದರಿ ಹಿಂದೇಟು ಹಾಕಿ ಪೊಲೀಸರಿಗೆ ಮಾಹಿತಿ ನೀಡಿದ ಘಟನೆ ನಡೆಯಿತು. ನಂತರ ಪೊಲೀಸ್ ಸಿಬ್ಬಂದಿ ಮಕ್ಕಳಿಗೆ ಹಾಗೂ ಶಿಕ್ಷಕರಿಗೆ ಧೈರ್ಯ ತುಂಬಿ ಇವೆಲ್ಲವೂ ಮೂಢನಂಬಿಕೆಯಾಗಿದ್ದು ಮಂತ್ರ ಮಾಡಿದ ತೆಂಗಿನಕಾಯಿ ಹಾಗೂ ನಿಂಬೆ ಹಣ್ಣಿನಿಂದ ಯಾವುದೇ ತೊಂದರೆಯಾಗುವುದಿಲ್ಲ ಎಂದು ತಿಳಿ ಹೇಳಿ ಅವುಗಳನ್ನು ತೆರವುಗೊಳಿಸಿ ಸ್ವಚ್ಛ ಮಾಡಿದ ನಂತರ ವಿದ್ಯಾರ್ಥಿಗಳು ನಿರಾತಂಕದಿಂದ ಶಾಲೆಯ ಒಳಗೆ ಹೋದರು.
ಸಾಲಿ ನೋಡ್ರಿ.